ಹಣಿ ಹಣಿ ಬಡ್ಕೊಂಡು ಹೇಳಿನ್ರಿ ಅವ್ರನ್ನ. ಮಸಾಲಿ ಕಾರ ಇತ್ತಂದ್ರ ಮಂಗ್ಯಾ ಸಹಿತ ಅಡಿಗೆ ಮಾಡ್ತೈತಿ ಅಂತಾರೆ. ಒಟ್ಟ kabbu ಕಾಣೋದಿಲ್ಲ, ಬರೀ ಗೊಂಜಾಳ ದಂಟ ಕಾಣತಾವ ಅಂದ್ರಲ್ಲ. ಹಿತ್ತಲ ಗಿಡ ಮನಿಗೆ ಮದ್ದಲ್ಲ ಅಂತಾರೆ, ಬಾಜುಕ ಇರ್ತಾನ್ರ ಅನುಭವ ಕೊಡುವಂತಾವ. Hi friends, Wali Village Life Kannada Vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ, kabbu ನಾಟಿ ಮಾಡುವಾಗ ಏನೇನು ಡಿಫ್ರೆಂಟ್ ಆಗ್ತೈತಿ, ಒಬ್ಬ ರೈತಕ್ಕೆ ಹೆಂಗಿರ್ತೈತಿ, ಇನ್ನೊಬ್ಬ ರೈತಕ್ಕೆ ಹೆಂಗಿರ್ತೈತಿ ಅನ್ನೋದು ಈ ವಿಡಿಯೋದಾಗ ಕ್ಲಿಯರ್ ಹೇಳ್ಕೊಡ್ತೇನೆ ರೀ. ಕ್ಲಿಯರ್ ಆಗಿ ನೋಡ್ರಿ, ನೀವು ಸ್ವಲ್ಪ ತಿಳ್ಕೊರಿ. kabbu ಹಚ್ಚು ಹೊತ್ನ್ಯಾಗ ನಾವು ಏನೇನು ನೆನಪಿಗೆ ಇಡಬೇಕು, ನಾವು ಏನೇನು ನೆನಪಿಗಿಟ್ಟು ನಾವು ಮಾಡ್ಕೊಂಡ್ರೆ ನಮ್ಮ kabbu ಇಳುವರಿ ಸರಿಯಾಗಿ ಕೊಡ್ತೈತಿ. ಮತ್ತು ಕಬ್ಬ ಹಚ್ಚಿನಪ್ಪ, ಕಬ್ಬ ಹಚ್ಚಿದನ ಬಾ ಅಂತೇಳಿ ಹೋಗಿ ನಾವು ರೋಡ್ ಮೇಲೆ ನಿತ್ರ, ನಾವು ಕಬ್ಬ ಹಚ್ಚಿದನ ಬಾ ಅಂತ ಸರಿಯಾಗಿ ನೀರು ಹಾಸಲಿಲ್ಲ ಅಂದ್ರೆ ಏನೇನು ಆಗ್ತದೆ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ಎಲ್ಲ ಗೆಳೆಯರಿಗೆ ತಿಳಿಸ್ರಿ. ಮತ್ತು ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ, ಸೂಪರಾಗಿ ಐತ್ರಿ. ನೋಡ್ರಿ ರೈತ ಬಂದವ್ರೆ, ಫೆಬ್ರವರಿ 3ನೇ ತಾರೀಕು ring pit method ನಾ ಕಬ್ಬ ನಾಟಿ ಮಾಡೀನಿ. ನಮ್ಮ ಎಲ್ಲ ರೈತರಿಗೂ ಗೊತ್ತಿದ್ದ ವಿಷಯ ಐತಿ. ನಾನು ಸಬ್ಸ್ಕ್ರೈಬ್ ಯಾರು ಯಾರು ಮಾಡ್ಕೊಂಡಿರಿ, ಯಾರ್ಯಾರು ನನ್ನ ವೀಡಿಯೋ ನೋಡ್ರಿ, ಎಲ್ಲ ನಿಮಗೆ ಗೊತ್ತಿದ್ದ ವಿಷಯ ಐತಿ. ನಾ ಅದ್ರಾಗ ಏನೇನು ಮಾಡಿದೆ ಅನ್ನೋದು ನೀವು ನೋಡಿದ್ದೀರಿ. ಏನೇನು ಮಾಡೇನ್ರಿ, ಫಸ್ಟ್ ಕ್ಲಾಸ ಗೊಬ್ಬರ ಹಾಕೇನಿ. kabbu ಮುಚ್ಚು ಹೊತ್ನ್ಯಾಗ ಜಾಸ್ತಿ ಒಳಗೆ ಮುಚ್ಚಿಲ್ಲ, ಮಣ್ಣಿನಾಗ ಹಾಕೇನಿ. ಮಣ್ಣು ಎಷ್ಟು ಹಾಕೇನಿ, ಎರಡೆರಡು ಬುಟ್ಟಿ, ಕಮ್ ಸೆ ಕಮ್ 2 ಇಂಚ, ಬೇಕಾರೆ 2.5 ಇಂಚ ಇಷ್ಟ ಮ್ಯಾಲ ಮಣ್ಣು ಮುಚ್ಚೇನಿ. ಇಷ್ಟೆಲ್ಲ ಮಾಡಿ ಸರಿಯಾಗಿ ಗೊಬ್ಬರ ಮಾಡ್ಕೊಂಡ ಟೈಮ್ ಟೈಮ್ ನೀರು ಕೊಟ್ಟ ನಾ ಕಬ್ಬ ನಾಟಿ ಮಾಡಿದಿಲ್ಲ. ನೋಡ್ರಿ ನೀವೀಗ kabbu ಇದು ಹೆಂಗೆ ಬಂದೈತಿ. kabbu ಸೂಪರ್ ಆಗೈತಿ. ಒಟ್ಟ 2 ತಿಂಗಳ ಮ್ಯಾಲ ಒಂದು 5-6 ದಿವಸ ಆಗೈತ್ರಿ. kabbu ಇಷ್ಟು ಚಂದ ಮರಿ ಹೊಡೆದೈತಿ. ಫಸ್ಟ್ ಕ್ಲಾಸ್ ನನ್ನ ನಡೆದು ಬರೋಬರ್ಕಿಂತ ಮ್ಯಾಲತ್ರಿ. ನನಗೆ ಇಷ್ಟು ಖುಷಿ ಆಗತೈತಿ. ನಾವು ಹೊಲದಾಗ ದುಡ್ಕೊಳಕ್ಕೆ ನನಗೆ ಇಂಟ್ರೆಸ್ಟ್ ಬರ್ತೈತ್ರಿ. ರೈತಕ್ಕೆ ಒಳಗೆ ಭಾಳ ತಿಳ್ಕೊಂಡನ್ರಿ ನಾ. ಮತ್ತು ನಿಮ್ಮಿಂದನೂ ಭಾಳ ಅನುಭವ ಸಿಕ್ಕತ್ ನನಗೆ. ಯಾಕೆ ಕಮೆಂಟ್ ಮಾಡೋದಾಗಲಿ, ನೀವು ನನಗೆ ಹೇಳೋದಾಗಲಿ, ನಾ ನಿಮಗೆ ಹೇಳೋದಾಗಲಿ, ನನಗೆ ಇಷ್ಟು ಇಂಟ್ರೆಸ್ಟ್ ಬಂದತ್ರಿ. ನಮ್ಮ ಹೊಲದಾಗ ನಾ ಮಾಡುವಂಥ ಬೆಳೆಗಳೆಲ್ಲ ನನಗೆ ಇಳುವರಿ ಕೊಟ್ಟಾವ್ರಿ. ಈಗ ನೋಡಾಕ್ತಾರೆ ನೀವು ಕಬ್ಬ, ಈ ಕಬ್ಬ ನೋಡ್ಕೊಳ್ರಿ ಎಷ್ಟು ಚಂದ ಇದ್ದೈತಿ. ಈಗ 2 ತಿಂಗಳದಾಗ ಎಷ್ಟೆಷ್ಟು ಮರಿ ಹೊಡೆದೈತಿ ನೋಡ್ರಿ ಇಲ್ಲಿ. ಈ ಇದ್ರಾಗ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಂದ್ರೆ ರೈತ ಬಾಂಧವ್ರಿ, 1337 ಒಂದು ರಿಂಗ್ ಬಿಟ್ಟದಾಗ ನಾ ಹಚ್ಚೇನ್ರಿ. ಈ 1337 kabbu ಏನು ಐತ್ರಲ್ಲ, ಈ ಕಬ್ಬ ನನ್ನ ಬಾಜುಕಿನ ಹೊಲದವರ 5,500 ರೂಪಾಯಿಗೆ ಟನ್ನಿನಂಗೆ ತಂದು ಕಬ್ಬ ನಾಟಿ ಮಾಡಿದಾರೆ. ಆ ಕಬ್ಬ ನಿಮ್ಗೆ ತೋರಿಸ್ತೀನಿ ಇಲ್ಲಿ ನೋಡ್ರಿ. ಈ ಕಬ್ಬ ನಾಟಿ ಮಾಡಿದಾಗಿಂದ ಏನ ಅದಕ್ಕೆ ಗೊಬ್ಬರ ಹಾಕಿಲ್ಲ, ಏನು ಸರಿಯಾಗಿ ನೀರು ಬಿಟ್ಟಿಲ್ಲ, ಮತ್ತು ಕಬ್ಬ ತುಳಿದಾರೆ. ತುಳಿಯುವಿತ್ನಾಗ ಅದು ಎಷ್ಟು ತುಳಿಬೇಕು, ಎಷ್ಟು ಗುಮ್ಮಿಗೆ ಹೋಗಬೇಕು ಅನ್ನೋದು ನಾಲೇಜ್ ಇಲ್ದ ಕಬ್ಬ ಎಲ್ಲ ನೀರು ಹಾಸಿ ಫಸ್ಟ್ ಕ್ಲಾಸ ಬೀಜ ಒಳಗೆ ಒತ್ತಿದಾರೆ.
ಬೀಜ ಒಳಗೆ ಒತ್ತಿದಕ್ಕೆ ಎಷ್ಟು ಲುಕ್ಸಾನ್ ಐತಿ ಅನ್ನೋದು ಇಲ್ಲಿ ನೋಡ್ರಿ. ಒಂದು ಬೀಜು ಇಲ್ಲಿ ತಕ ಒಂದು ಮರಿ ಒಡೆದಿಲ್ರಿ, ಒಟ್ಟ ಒಂದ ಎದ್ದದ್ದು ಬಂದತ್ರಿ. ಇಲ್ಲಿ ಕಾಣಾಕ್ತೈತಿ ನಿಮಗೆ, ಕ್ಲಿಯರಾಗಿ ತೋರ್ಸಾಕ್ತದ ನೋಡ್ರಿ. ಈ ರೀತಿ ರೈತಕ್ಕೆ ಮಾಡ್ರೆ ನಾಳೆ ನಮ್ಮ ಹೆಂಡ್ರ ಮಕ್ಕಳ ನಾವು ಹೆಂಗೆ ಹೊಟ್ಟೆ ತುಂಬಿಕೊಳ್ಳೋದ? ಹಚ್ಚಿದನಪ್ಪ ಹಚ್ಚಿದನಪ್ಪ ಅಂತ ಹೇಳಿ ಹಚ್ಚಿ ತುಟ್ಟಿ ಬೀಜ ತಂದ ಈ ರೀತಿ ಎಕರೆ ಗಂಟ್ಲೆ ಲಾವಣಿ ಮಾಡಿ ನಾವು ಸರಿಯಾಗಿ ಇದಕ್ಕೆ ಗೊಬ್ಬರ ಮಾಡ್ಕೊಲಿಲ್ಲ, ಸರಿಯಾದ ಟೈಮ್ಗೆ ಇದನ್ನು ನೋಡಲಿಲ್ಲ, ಎಷ್ಟು ಮುಚ್ಚಬೇಕಷ್ಟು ಮುಚ್ಚಲಿಲ್ಲ, ಡಿಸ್ಟೆನ್ಸ್ ಅಂದ್ರೆ ಒಂದು ಬೀಜದಿಂದ ಇನ್ನೊಂದು ಬೀಜಿಗೆ ಎಷ್ಟು ಗ್ಯಾಪ್ ಕೊಡಬೇಕು ಅನ್ನೋದು ನಾವು ತಿಳ್ಕೊಲಿಲ್ಲ, ಇದಕ್ಕೆ ಯಾವಾಗ ಯಾವಾಗ ಗೊಬ್ಬರ ಕೊಡೋದು ಅಂತ ತಿಳ್ಕೊಲಿಲ್ಲ ಅಂತ ಅಂದ್ರೆ ಈ ರೀತಿ ಕಬ್ಬ ಬೆಳೆಸಿ ಏನು ಮಾಡಿದ್ರಿ ರೈತ ಬಾಂಧವ್ರಿ? ಎಲ್ಲರೂ ನಾವು ರೈತರ, ಒಂದಿಷ್ಟು ಕಮ್ಮಿ ಇರ್ತೈತಿ, ಒಂದಿಷ್ಟು ಹೆಚ್ಚು ಇರ್ತೈತಿ. ಯಾರು 150 ಟನ್ ಬೆಳೆಯೋರ್ದಾರ, ಯಾರು 100 ಟನ್ ಬೆಳೆಯೋರ್ದಾರ, ಯಾರು 40 ಟನ್ನ, 30 ಟನ್ನ, 50 ಟನ್ನು ಬೆಳೆಯೋರ್ದಾರ. ಆದರೆ ಈ ರೀತಿ ಮಾಡುವಂಗಿಲ್ಲ. ಈ ವಿಡಿಯೋ ನಿಮಗೆ ನಾ ಸಪ್ರೇಟ್ ತಂದ್ರೆ ಅಂತ ತಿಳ್ಕೊರಿ. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟೆಡ್ ವಿಡಿಯೋ ಅಂತ ತಿಳ್ಕೊರಿ. ಇದನ್ನು ನೀವು ಕಲಿಬೇಕಾದಂಥ ವಿಷಯ. ನಾ ಇಷ್ಟು ಸರ್ವಿಸ್ ಆಗಿ ನಾವೆಲ್ಲ ಇಷ್ಟು ಸೀನಿಯರ್ ರೈತರಾಗಿ ದುಡಿಯುವಾಗ ಇವರು ಇಂಥ ರೈತರ ಈ ರೀತಿಯಾಗಿ ದುಡ್ಕೊಂಡ್ರೆ ನಮಗೆ ಏನು ಲಾಭ ಬರ್ತೈತ್ರಿ? ನಾವು 10 ಎಕರೆ ಮಾಡ್ರೇನ, 5 ಎಕರೆ ಮಾಡ್ರೇನ? ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಇಷ್ಟು ಗೊಂಜಾಳ ಹಾಕ್ಯಾರು. ನನ್ನ ಬಾಜುಕಿನದವರು ಹಣಿ ಹಣಿ ಬಡ್ಕೊಂಡು ಹೇಳ್ರಿ ಅವ್ರನ್ನ, ಇಷ್ಟೆಲ್ಲ ಗೊಂಜಾಳ ಹಾಕಬೇಡ್ರು, kabbu ಎದ್ದು ಬರುದಿಲ್ಲ, kabbu ಮರಿ ಹೊಡಿದಿಲ್ಲ, ಇದಕ್ಕೆ ಗಾಳಿದು ಆಡಬೇಕು, ಹಿಂಗೆಲ್ಲ ಮಾಡಬೇಡ್ರಿ ಅಂತ ಹೇಳ್ರು. ಎಮ್ಮಿಗೆ ಮೇವು ಬೇಕಂತ ಹೇಳಿ ಫುಲ್ ಹೊಲ ತುಂಬ ಹಾಕ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ಕಬ್ಬ ಕಾಣೋದಿಲ್ರಿ, ಒಟ್ಟ kabbu ಕಾಣೋದಿಲ್ಲ, ಬರೀ ಗೊಂಜಾಳ ದಂಟ ಕಾಣತ್ತಾವ. ಕಾಣತ್ತಿಲ್ರಿ ನಿಮ್ಗೀಗ? ರೈತ ಬಾಂಧವ್ರು ನಾಲ್ಕೈದು ಆಳು ಹಚ್ಚಿ ಎಲ್ಲ ಪಲ್ಟಿ ನೇಗಿಲ ಹೊಡಿಸಿ, ರೂಟ್ರ್ ಹೊಡಿಸಿ, ಸಾಲು ಬಿಟ್ಟ, ಗೊಬ್ಬರ ಉಗದ ಎಲ್ಲ ಮಾಡಿ ನಾವು ಇಳುವರಿ ಬರಲಿಲ್ಲ ಅಂದ್ರೆ ಹಣಿಗೆ ಕೈ ಹಚ್ಕೊಂಡ ಕುಂಡುದ್ರ ವರ್ಷ ಆದ ಬಳಿಕ ಇನ್ನು ಮ್ಯಾಲೆ ಇದು ಮರಿ ಒಡೆದು ಇದು ಎಲ್ಲ ಬೆಳವಣಿಗೆ ಆಗಿ ಇದು ಇವರಿಗೆ ಹೊಟ್ಟಿಗೆ ಹಾಕ್ಬೇಕಂದ್ರೆ ನನಗೆ ಅನಿಸ್ತತ್ರಿ, ಇದೇನು ಸರಿಯಾಗಿ ಹೊಟ್ಟಿಗೆ ಹಾಕೋದಿಲ್ಲ. ಅದ ಕಬ್ಬ ನೋಡ್ರಲ್ಲ, ಇಲ್ಲಿ ನಾ ತಂದು ಹಚ್ಚೇನಿ 13374 ಅದ ಕಬ್ಬ. ಅವ್ರ ಕಡೆ ಒಂದು ಕಬ್ಬ ಇಸ್ಕೊಂಡ್ ಈ ಕಬ್ಬ ಹಚ್ಚೇನ್ರ ನಾ ಇಲ್ಲಿ ನಾಟಿ ಮಾಡೇನ್ಯ. ಈ ಕಬ್ಬ ನೋಡ್ರಿ ಎಷ್ಟು ಮರಿ ಹೊಡೆದೈತಿ, ಎಷ್ಟು ಚಂದ ಬೆಳೆದು ಬಂದೈತಿ. ಯಾಕ ಸರ್? ಇಲ್ಲಿ ನೋಡ್ರಿ, ಆಗಿನ ಹಿರಿಯರು ಹೇಳ್ಯಾರು, ಈ ಮಾತು ಕೇಳ್ಕೊರಿ ನೀವು, ಮಸಾಲಿ ಕಾರ್ ಇತ್ತಂದ್ರ ಮಂಗ್ಯಾ ಸಹಿತ ಅಡಿಗೆ ಮಾಡ್ತೈತಿ ಅಂತಾರೆ. ಇನ್ನೊಮ್ಮೆ ಕೇಳ್ಕೊರಿ, ಮಸಾಲಿ ಕಾರ್ ಇದ್ರ ಮಂಗ್ಯಾ ಸಹಿತ ಅಡಿಗೆ ಮಾಡ್ತೈತಿ ಅಂತಾರೆ. ಅಂದ್ರೆ ನಮ್ಮ ಬೆಳಿಗ್ಗೆ ಸರಿಯಾದ ಗೊಬ್ಬರ, ನೀರ, ಅದಕ್ಕೆ ಹಾಕುವಂಥ ಪೋಷಕಾಂಶ ಏನು ನೀವು ಸರಿಯಾಗಿ ಟೈಮ್ ದುಡ್ಕೊಂಡ್ರೆ ಅಂದ್ರೆ ಅದು ನಮಗೆ ಹೊಟ್ಟಿಗೆ ಹಾಕ್ತತ್ರಿ. ಅದಕ್ಕೆ ಹೇಳ್ಯಾರಿ, ಮಸಾಲಿ ಕಾರ್ ಇದ್ರೆ ಮಂಗ್ಯಾನು ಅಡಿಗೆ ಮಾಡ್ತೈತಿ ಅಂತ. ಮತ್ತು ಇದನ್ನೆಲ್ಲ ಬಿಟ್ಟುಕೊಟ್ಟ ನಾವು ಕಬ್ಬ ಹಚ್ಚಿದನ ಹಚ್ಚಿದಂತ ಹಚ್ಚಿ ಕಿಸಿದ ಮನ್ಯಾಗ ಕೂತ್ರೆ ಈ ರೀತಿ ಬೆಳೆದ್ರೆ ಏನು ಮಾಡೋದ್ರಿ? ಇದನ್ನ ನಿಮಗೆ ಹೇಳಬೇಕಾಗಿತ್ತು, ಹೇಳತ್ತಾರ ರೈತ ಬಾಂಧವ್ರೆ. ಈ ರೀತಿ ನಮ್ಮ ರೈತರ ಜೋಡಿ ನಡಿಬಾರ್ದು, ಅವ್ರು ಈ ರೀತಿ ಮಾಡ್ಕೋಬಾರ್ದು.
ಇನ್ನು ಮ್ಯಾಲೂ ಈ ರೀತಿ ಮಾಡ್ಕೊಳ್ಳೋಂಥ ರೈತರು ಇದ್ರಂದ್ರೆ ನಾ ಅದನ್ನು ಹೇಳಕ್ಕೆ ಬರೋದಿಲ್ಲ ರೀ. Wali Village Life Kannada ಹೊಲದಾಗ ಅಂಥ ರೈತರು ಇದ್ರಾಗ ಜಾಯಿನ್ ಆಗಿಲ್ಲ ರೀ. ಎಲ್ಲ ತಿಳುವಳಿಕೆ ರೈತರದಾರು, ಏನಾರ ಕೇಳುವಂಥದ್ದು ಕೇಳ್ತಾರು. ಹೇಳ್ತಾನ್ರಲ್ಲ, ಹಿತ್ತಲ ಗಿಡ ಮನಿಗೆ ಮದ್ದಲ್ಲ ಅಂತಾರೆ. ಬಾಜುಕ ಇರ್ತಾನ್ರ ಅನುಭವ ಕೊಡುವಂಥವ್, ಹೇಳುವಂಥವ್ ಬಾಜುಕ ಇರ್ತಾನೆ. ಯಾಕೆ ಬಾಜುಕಿನ ಮನುಷ್ಯ ಅವ, ಅವಂದು ಏನು ಇವ್ರಿಗೆ ಗೊತ್ತಾಗೋದಿಲ್ಲ, ಅದನ್ನ ಯಾರು ಕೇಳೋದಿಲ್ಲ ರೀ. ಅದನ್ನೇನು ಬಿಡೋಪ ಅಂದ ಕಿಶಿಂದ ಮುಂದೆ ಹೋಗ್ತಾರೆ. ನಾ ಹೇಳಿದ ಮಾತು ಕೇಳಲಿಲ್ಲ, ಸರಿಯಾದ ಗೊಬ್ಬರ ಮಾಡಿಲ್ಲ, ಈ ರೀತಿ ಐತ್ರಿ ರೈತ ಬಾಂಧವ್ರಿ. ಹಿಂಗೆ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಇದನ್ನು ಸ್ಪೆಷಲ್ ವಿಡಿಯೋ ಮಾಡಿ ನಿಮ್ಗೆ ತರಾಕತನು. ಇಲ್ಲಿ ನೋಡ್ಕೋರಿ, ಈ ಥರ ಡಿಫ್ರೆಂಟ್ ಏನೇನೈತಿ ಆ ಕಬ್ಬಿಗೆ ಈ ಕಬ್ಬಿಗೆ ಏನು ಡಿಫ್ರೆಂಟ್ ಐತ್ರಿ. ಒಟ್ಟ 2 ತಿಂಗಳ 5 ದಿವಸ 3 ದಿವಸ ಆಗೈತಿ, ಇಷ್ಟು ಮರಿ ಹೊಡೆದೈತಿ, ಇಷ್ಟು ಚಂದ ಎದ್ದು ಬಂದೈತಿ. ಇದು ಹೆಂಗೆ kabbu ಬೆಳೆದು ಬರ್ತೈತಿ ಅಂತ ಹೇಳಿ ಹೆಚ್ಚೇನೆ kabbu ಸೂಪರಾಗಿ ಬಂದೈತ್ರಿ. ನಾ ಏನೇನು ಮಾಡ್ಕೊಂಡ ಅನ್ನೋದ ನಾ ಮುಂದಿನ ಭಾಗದಾಗ ಅದನ್ನು ಹೇಳ್ತೇನೆ ರೀ. ನಾ ಏನೇನು ಗೊಬ್ಬರ ಮಾಡಿದನು ಅನ್ನೋದ. ಇದು different of sugarcane, ಇದನ್ನು ತೋರಿಸ್ಬೇಕಾಗಿತ್ತು, ಅದಕ್ಕೆ ತೋರ್ಸೇನ್ರಿ. ಈ ರೀತಿ ನಿಮ್ಮ ಜೊತೆ ನಡಿಬಾರ್ದು. ಪಟ್ನ Wali Village Life Kannada ವಾಲಾಗ ನಿಮ್ಗೆ ನೆನಪು ಬರಬೇಕು, ಅದಕ್ಕೆ ವಿಡಿಯೋ ಮಾಡತ್ತೇನೆ ರೀ. ನಾನು ಜಾಸ್ತಿ ಮುಂದೆ ಒಯ್ಯೋದಿಲ್ಲ, ಏನಾಗೋದಿಲ್ಲ. ಇಲ್ಲಿ ನೋಡ್ಕೋರಿ, ಹೆಂಗೆ ಗೊಬ್ಬರ ಮಾಡ್ಕೋಕು, ಏನು ಮಾಡಬೇಕು, ಸರಿಯಾಗಿ ನೀರು ಹಾಸ್ಬೇಕು, ಹಾಸಬಾರ್ದು, ಏನೇನು ಮಾಡಬೇಕು ಏನಿಲ್ಲ ಅಂದಾಗ ಈ ರೀತಿ ಅದು ಬರ್ತೈತೆ ರೀ. ಮತ್ತು ಅದ್ರ ಜೋಡಿ ಕೂತು ನಾವು ಏನೂ ಮಾಡಲಿಲ್ಲ ಅಂದ್ರೆ ಬೆಳೆದು ಬರ್ತೈತೆ. ಮಳೆ ಬರಲಿ ಮಳೆ ಬರಲಿ, ಮಳೆ ಮೇಲೆ ಬೆಳೆದು ಬರ್ತೈತೆ ಅಂದ್ರೆ ನಾವು ಕಬ್ಬ ಹಚ್ಚೋದ ಬೇಕಾಗಿಲ್ಲ ರೀ. ಇನ್ನೂ 2 ತಿಂಗಳು ಬಿಟ್ಟು ಕಬ್ಬ ಹಚ್ಚುಣ್ರಿ. ನಮಗೆ ತಾಳ್ಕೋ ಶಕ್ತಿ ಇತ್ತು, ನಮ್ಮಲ್ಲಿ ನೀರಿತ್ತು, ನಮ್ಮಲ್ಲಿ ಗೊಬ್ಬರ ಹಾಕುವಂಥ ತಾಕತ್ತಿತ್ತು, ಕಬ್ಬ ಹಚ್ಚುದ್ರಿ. ಸುಮ್ಮ ಹಚ್ಚಿದನ ಬಾತ 20 ಟನ್ ತೆಗೆದೆ, 15 ಟನ್ ತೆಗೆದ್ನ ತುಟ್ಟಿ ಬೀಜ ತಂದ, ಇದು ಸರಿ ಅನಿಸೋದಿಲ್ಲ ರೀ. ಅದಕ್ಕೆ ಈ ವಿಡಿಯೋ ಮಾಡೇನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ಗೆಳೆಯರಿಗೆ ತಿಳಿಸ್ರಿ. ಈ ರೀತಿ ನೀವು ಮಾಡಬೇಡ್ರಪ್ಪ, ಹೊಲ್ದಾಗ ಕಾಮ್ಗೆ ದುಡ್ಕೋರಿ, ಕಾಮ್ಗೆ ಇಳುವರಿ ತಕ್ಕೋರಿ, ಹೆಂಡ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಡ್ರಿ ಅಂತ ಹೇಳಿ ನೀವು ಅವರಿಗೆ ತಿಳಿಸ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.